ಆಲೂರು ತಾಲೂಕಿನ ಹುಣಸವಳ್ಳಿ ಗ್ರಾಮ ಪಂಚಾಯಿತಿಯ ಗೇಕರವಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಮಳೆಗಾಲದಲ್ಲಿ ಗದ್ದೆಯಂತಿರುವ ಮಾರ್ಗದಲ್ಲಿ ಪ್ರತಿದಿನ ಶಾಲೆಗೆ ಆಗಮಿಸುತ್ತಿದ್ದಾರೆ. ರಸ್ತೆ ಸಂಪೂರ್ಣ ಕೆಸರಿನಿಂದ ತುಂಬಿದ್ದು ಶಾಲೆಯ ಒಳಗೆ ಪ್ರವೇಶಿಸುವುದೇ ಮಕ್ಕಳಿಗೆ ಹರಸಾಹಸವಾಗಿದೆ. ಸಾಮಾನ್ಯವಾಗಿ ಬಡ ಕುಟುಂಬದ ಮಕ್ಕಳು ಈ ಶಾಲೆಯಲ್ಲಿ ಓದುತ್ತಿದ್ದಾರೆ. ಶಾಲೆಗೆ ತೆರಳುವ ಮಾರ್ಗವಿಲ್ಲದ ಸ್ಥಿತಿ ಈ ಮಕ್ಕಳ ಭವಿಷ್ಯಕ್ಕೆ ಕತ್ತಲು ಬೀರುತ್ತಿದೆ. ಗ್ರಾಮಸ್ಥರಾದ ಕುಮಾರ, ಮಹೇಂದ್ರ, ರುದ್ರೇಶ್ ಮತ್ತಿತರರು ತಮ್ಮ ಅಳಲನ್ನು ಹಂಚಿಕೊಂಡು ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ರಸ್ತೆಯ ಬಗ್ಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅನುದಾನವಿಲ್ಲ ಎಂಬ ಉತ್ತರ ಮಾತ್ರ ಸಿಗುತ್ತಿದೆ ಎಂದು ವಿಷಾದವನ್ನ ವ್ಯಕ್ತಪಡಿಸಿದರು. ಮಕ್ಕಳ ಆರೋಗ್ಯದ ಮೇಲೂ ಇದು ಪ್ರಭಾವ ಬೀರುತ್ತಿದೆ. ನಿಂತ ನೀರಲ್ಲಿ ಸೊಳ್ಳೆ, ಕೀಟಗಳಿಂದ ರೋಗ ಹರಡುವ ಆತಂಕ ಇದೆ. ಈ ಪರಿಸ್ಥಿತಿಯಲ್ಲಿ ಮಕ್ಕಳು ಹೇಗೆ ಶಾಲೆಗೆ ಹೋಗಬಹುದು ಎಂಬುದು ಪಾಲಕರ ಪ್ರಶ್ನೆಯಾಗಿದೆ. ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಎನ್ನುವ ಸರ್ಕಾರದ ಘೋಷಣೆಗಳಿಗೆ ಇಂತಹ ಪರಿಸ್ಥಿತಿಗಳು ಎದುರು ಹೊಡೆಯುತ್ತಿವೆ. ಪ್ರಾಥಮಿಕ ಸೌಲಭ್ಯಗಳಿಲ್ಲದ ಶಾಲೆಗಳತ್ತ ಯಾರು ಮಕ್ಕಳನ್ನು ಕಳುಹಿಸಲು ಇಚ್ಛಿಸುವುದಿಲ್ಲ ಎಂದು ಗ್ರಾಮಸ್ಥರು ಹೇಳಿದರು. ಈ ಕುರಿತು ಸ್ಥಳೀಯ ಶಾಸಕರು, ತಾಲೂಕು ಪಂಚಾಯಿತಿ ಇಒ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ತಕ್ಷಣ ಗಮನಹರಿಸಿ ರಸ್ತೆ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರಾದ ಮಹೇಂದ್ರ, ಜಯಣ್ಣ, ನವೀನ್, ಪ್ರಸನ್ನ, ಶಶಾಂಕ್, ಅಪ್ಪು ಮತ್ತಿತರರು ಒತ್ತಾಯಿಸಿದ್ದಾರೆ.
ಈ ಗೇಕರವಳ್ಳಿ ಗ್ರಾಮಸ್ಥಲ್ಲಿ ಇದು ಬಡವ್ರ ಸ್ಕೂಲು. ಬಡವರೆಲ್ಲ ಗೇಕರವಳ್ಳಿಯಲ್ಲಿ ಎಲ್ಲ ಬಡಸ್ತನ ಇದ್ದ ಅಂತಾರು ಸ್ಕೂಲಿಗೆ ಸೇರಿಸಿರೋದು ಬಡವರು ಮಕ್ಕಳು. ಅಂಥದ್ರಲ್ಲಿ ನಮ್ಮ ಅಣ್ಣ ತಮ್ಮದ್ರ ಮಕ್ಕಳೆಲ್ಲ ಸೇರಿದ್ದಾವೆ. ಅಂಥ ಮಕ್ಕಳು ಎಷ್ಟೋ ಜನ ಜಾರಿ ಕೈ ಕಾಲಿಗೆಲ್ಲ ಏಟ್ ಮಾಡ್ಕೊಬಂದು ಸ್ಕೂಲಿಗೆ ಹೋಗಿಲ್ಲ, ಮನೇಲಿ ಕೂತವೆ. ಅಂಥದ್ದನ್ನ ಯಾರು ಕ್ರಮ ತಗೊಳಕಿಲ್ಲ. ಈ ಪಂಚಾಯತಿಲಿ ಅಧ್ಯಕ್ಷರಾಗಲಿ ಯಾರು ಬಂದು ಹೇಳಿದ್ರು ಅವ್ರು ಕ್ರಮ ತಗೋತಲ್ಲ. ಮೇಡಮರಿಗೂ ಕೂಡ ಎಷ್ಟೋ ಎಷ್ಟು ಟೈಮ್ ಹೇಳಿವಿ, ಅವರು ನಮಗೆ ಗೊತ್ತಿಲ್ಲ, ನೀವು ಅಲ್ಲಿ ಹೋಗಿ ವಿಚಾರಣೆ ಮಾಡಿ, ಅಲ್ಲಿ ಹೋಗಿ ಕೇಳಿ ಅಂತ ಅಂತಾರೆ. ನಾವು ಎಲ್ಲಿ ಕೇಳೋದು? ಅದಕ್ಕಾಗಿ ಇದೆಲ್ಲ ತೋರಿಸ್ತಾ ಇದೀವಿ ನೋಡಿ. ಇಲ್ಲಿ ರೋಡ್ ಚೆನ್ನಾಗಿಲ್ಲ, ಮಕ್ಕಳು ಆಟ ಆಡಂಗಿಲ್ಲ, ಬರೀ ಒಡ್ಡಾಡೋಕ್ಕೆ ಆಗಲ್ಲ. ಹೆಂಗೆ ನಡೆದಾಡ್ತವೆ, ಹೆಂಗೆ ಓಡಾಡ್ತವೆ ಹೇಳಿ? ಇದಕ್ಕೂ ಸ್ವಲ್ಪ ಏನಾರು ಕ್ರಮ ತಗೊಂಡು ಒಂಚೂರು ರೋಡ್ ಒಂಚೂರು ಬಂದೋಬಸ್ತ್ ಮಾಡ್ಕೊಡ್ಬೇಕು. ಇದೆಲ್ಲ ಓಡಾಡೋಕ್ಕೆ ಮಕ್ಕಳಿಗೆ. ಇದು ಸ್ಪೀಡ್ ಅಲ್ಲ, ಇದು ಪೂರ್ತಿ ಕೆರೆ ಗದ್ದೆ ಇದ್ದಿದ್ದು ನೋಡಿ. ಅದು ಎಲ್ಲೂ ಮಕ್ಕಳು ಓಡಾಡಂಗಿಲ್ಲ. ಅದೇ ಸಿಟಿಲ್ಗಳಾದ್ರೆ ಆ ಥರ ಮಾಡ್ತೀರಾ? ಅಲ್ಲಿ ಹೈಟೆಕ್ ಲೆವೆಲ್ ಇರುತ್ತೆ. ನಮ್ಮ ಬಡತನ ಇದನ್ನೇ ನೋಡೋಕ್ಕಾಯ್ತಲ್ಲ. ನಾವು ಹೆಂಗೆ ಮಾಡ್ಬೇಕು ಹೇಳಿ? ಮಕ್ಳುಗಳು ಸೇರಿಸ್ಕೊಂಡು ಹಾಸ್ಪಿಟ್ಲಿಗೆ ಹೊತ್ಕೋಗೋಣ ಡೈಲಿಯಾ? ಇಲ್ಲ ಇಲ್ಲಿ ಸ್ಕೂಲಿಂದ ಸ್ಕೂಲ್ ಅಷ್ಟು ದೂರ ಇದೆ, ಸಿಟಿಯಲ್ಲಿದೆ. ಹಾಸ್ಪಿಟ್ಲಿಗೆ ಕರ್ಕೋಕೆ ಆಟೋಗಳು ಬರ್ತಾವ, ಬಸ್ಗಳು ಬರ್ತಾವೆ, ಯಾವ ಟೈಮಿಗೆ ಇರಾಕಿಲ್ಲ. ಎಲ್ಲರ ತಲೂ ಬೈಕೇ ಇರಲ್ಲ. ಒಂಚೂರು ನೋಡಿ ಆದಷ್ಟು ಇದೊಂಚೂರು ಅಚ್ಚುಕಟ್ಟು ಮಾಡಿ ನೇರಕ್ಕೆ ಮಾಡಿ ಕೊಡಬೇಕು ಅಂತ ಕೇಳ್ಕೊತಿದ್ದೀವಿ.
ಇದು ನಾವು ಚಿಕ್ಕದಿಂದಲೂ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇದನ್ನ ಯಾರೋ ಯಾವ ಅಧಿಕಾರಿಗಳು ಬಂದರೂ ಇದನ್ನ ಕ್ರಮ ತಗೊಂತಿಲ್ಲ. ನಾವು ಸಂಬಂಧಪಟ್ಟವರಿಗೆ ಅವಾಗ ಅವಾಗ ಹೇಳ್ತಲೇ ಇದ್ದೀವಿ, ಅವ್ರು ಕೇಳ್ತಲೇ ಇರ್ತಾರೆ, ಏನು ಮಾಡ್ತಾರೆ ಇರಕ್ಲ. ಪಾಪ ಮೊನ್ನೆ ಒಂದು ಪಾಪು ಇಲ್ಲಿ ಓಡಾಡ್ಬೇಕಾದ್ರೆ ಜಾರ್ ಬಿತ್ತು. ಜಾರ್ ಬಿದ್ದರೆ ಕೈ ಕಾಲು ಯಾರು ಮುರ್ಕಂದ್ರೆ ಇಲ್ಲಿ ಯಾರು ಶ್ರೀಮಂತರ ಮನೆ ಮಕ್ಳು ಓದ್ತಾ ಇಲ್ಲ, ದಯವಿಟ್ಟು ಬಡವ್ರ ಮನೆ ಮಕ್ಳು ಓದ್ತಾ ಇರೋದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನ ನಾವು ಗೇಕರವಳ್ಳಿ ಗ್ರಾಮ ನೋಡಬೇಕು ನೀವು, ಅದು ಯಾವ ಥರ ಇದೆ ಅಂತ ಬಂದು ಎಲ್ಲಿ ನೋಡಿ, ಸ್ಕೂಲ್ ಆ ಸ್ಕೂಲ್ ವ್ಯವಸ್ಥೆ ನೋಡಿ. ದಯವಿಟ್ಟು ಬಡವ್ರ ಮಕ್ಳಿಗೆ ಓದೋಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮಂಥ ದೊಡ್ಡ ದೊಡ್ಡ ಗಣ್ಯರಿದ್ದೀರಾ, ದಯವಿಟ್ಟು ಇಂಥ ಸ್ಕೂಲ್ನ ಮುಂದೆ ಬರೋಕ್ಕೆ ಅವಕಾಶ ಮಾಡಿಕೊಡಿ. ಮೂರು ಮತ್ತೊಂದು ಮಕ್ಕಳು ಓದ್ತದವೆ ಈಗ. ಅಷ್ಟೊಂದು ಮಕ್ಳಿಗೆ ಈಗ ನೋಡಿ, ಈ ವ್ಯವಸ್ಥೆ ನೋಡೇ ಬೇರೆ ಬೇರೆ ಸ್ಕೂಲಿಗೆ ಹಾಕೋಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವು ಅವಾಗಿಂದಲೂ ಒಳ್ಳೊಳ್ಳೆ ವಿದ್ಯಾರ್ಥಿಗಳು ಇಲ್ಲಿ ಓದಿ ಒಂದು ಒಳ್ಳೊಳ್ಳೆ ಇದಾಗಿ ತಗೊಂಡರೆ. ಹಂಗಾಗಿ ನೋಡಿ, ನೀವು ನೋಡಿ ಬಂದು ನೋಡಬೇಕು ಸರ್. ನೀವು ಇಂಥದ್ದು ನೋಡಿ ಆಗ ನಿಮಗೆ ಗೊತ್ತಾಗುತ್ತೆ, ಓ ನಮ್ಮ ಮಕ್ಕಳು ಇಂಥ ಸ್ಕೂಲಲ್ಲಿ ಓದಿದ್ರೆ ಅಂತ ನಿಮಗೂ ಆ ಕರುಣೆ ಬರುತ್ತೆ. ಇಲ್ಲಿ ಓದ್ತಾರಂತ ನಮ್ಮಂಥ ಬಡವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಹಾಸನದ ಪ್ರಿಯ ನಿವಾಸಿಗಳೇ, ಇದು ಫರ್ನಿಚರ್ ಲೋಕದ ಮಹತ್ವದ ಸುದ್ದಿ. High tech furniture and interiors ಈಗ ಹಾಸನದ ವಿಜಯನಗರ ಬೇಲೂರು ರಸ್ತೆಯಲ್ಲಿ ತನ್ನ 10ನೇ ಶೋರೂಮ್ ಉದ್ಘಾಟಿಸಿದೆ. 25,000 ಚದರ ಅಡಿ ವ್ಯಾಪ್ತಿಯ ಈ ವೈಭವಶಾಲಿ ಶೋರೂಮ್ನಲ್ಲಿ ನಿಮ್ಮ ಕನಸಿನ ಮನೆಗೆ ಶ್ರೇಷ್ಠ ಫರ್ನಿಚರ್ಗಳು ಲಭ್ಯ. ಉದ್ಘಾಟನಾ ವಿಶೇಷ ಬಂಪರ್ ಕೊಡುಗೆಗಳು ಹೀಗಿವೆ. ₹32,999ಗೆ ಬೆಡ್ರೂಮ್ ಸೆಟ್ ಖರೀದಿಸಿ 19,600 ಮೌಲ್ಯದ ಸ್ಪ್ರಿಂಗ್ ಮ್ಯಾಟ್ರೆಸ್ ಉಚಿತವಾಗಿ ಪಡೆಯಿರಿ. ಸೋಫಾ ಸೆಟ್ ಖರೀದಿಸಿ ಟೀಪಾಯ್ ಉಚಿತವಾಗಿ ಪಡೆದುಕೊಳ್ಳಿ. ಇನ್ನು ಹೆಚ್ಚಿನ ಆಫರ್ಗಳ ಬಗ್ಗೆ ಹೇಳೋದಾದ್ರೆ, ಕಾರ್ನರ್ ಸೋಫಾ ಸೆಟ್ ₹15,999, ಎರಡು ಡೋರ್ನ ವಾರ್ಡ್ರೋಬ್ಸ್ ₹6,999, ತ್ರಿಬಲ್ ಡೋರ್ ವಾರ್ಡ್ರೋಬ್ಸ್ಗಳು ₹9,999, ಡೈನಿಂಗ್ ಟೇಬಲ್ 5x3+6 ಕುರ್ಚಿಗಳು ₹19,999, ಹಾಗೆಯೇ 6.25x5 ಕಾಟ್ ₹9,999ಗಳು. ನೀವು ಹೊಸ ಮನೆ ಕಟ್ತಿದ್ದೀರಾ ಅಥವಾ ಒಳಾಂಗಣದ ನವೀಕರಣ ಮಾಡಿಸ್ತಿದ್ದೀರಾ? ಹೈಟೆಕ್ ನಿಮಗೆಲ್ಲ ಬೇಕಾದ ಇಂಟೀರಿಯರ್ ಸೇವೆಗಳನ್ನ ಒದಗಿಸುತ್ತದೆ. Kitchen cupboards, office interiors, restaurant, hotel, flat, all customised. ಒಮ್ಮೆ ಭೇಟಿ ಕೊಡಿ, ಬನ್ನಿ, ನೋಡಿರಿ, ಆರಿಸಿಕೊಳ್ಳಿ. High tech furniture and interiors, Belur road, Vijayanagar, Hassan. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 6361931240 ಹಾಗೆ 9562137886. ನಿಮ್ಮ ಕನಸಿನ ಫರ್ನಿಚರ್ ನಿಮ್ಮ ಕೈ.